ಇಳಕಲ್ ಮತ್ತು ಹುನಗುಂದ ತಾಲೂಕಿನ ಈ ಪತ್ರಿಕಾ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಮುದ್ರಣ ಮಾಧ್ಯಮ ಹಾಗೂ ದೃಷ್ಟಿ ಮಾಧ್ಯಮದ ಎಲ್ಲ ಪತ್ರಕರ್ತರಿಗೂ ಹಾಗೂ ನನ್ನ ಎಲ್ಲ ಪತ್ರಕರ್ತ ಸ್ನೇಹಿತರಿಗೂ ಇಳಕಲ್ ಹುನಗುಂದ ತಾಲೂಕಿನ ನಮ್ಮ ಪಂಚಮಸಾಲಿ ಎಲ್ಲ ಬಾಂಧವರಿಂದ ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಈ ಪತ್ರಿಕಾ ಮಾಧ್ಯಮವನ್ನು ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶ ಶ್ರೀ ಕೂಡಲ ಸಂಗಮದ ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳ ಬೆಂಬಲ ಬೆಂಬಲ ಸೂಚೋಗೋಸ್ಕರವಾಗಿ ಜ ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳು ಪಂಚಮಸಾಲಿಯ ಕಟ್ಟಕಡೆಯ ಒಬ್ಬ ವ್ಯಕ್ತಿಗೂ ಕೂಡ ಯಾವಾಗಲೂ ಅವರು ಸಹಾಯ ಹಸ್ತ, ತಮ್ಮ ಕೈಲಾದಂಥ ಬೆಂಬಲವನ್ನು ಅವರು ಕೊಡ್ತಾ ಬಂದಿದ್ದಾರೆ. ಕೂಡಲ ಸಂಗಮ ಪೀಠ ಮೊಟ್ಟ ಮೊದಲನೇ ಪೀಠ. ಆ ಪೀಠದವರು ನಮ್ಮ ಗುರುಗಳಾಗಿರುವಂಥವರು ನಮ್ಮ ಸಮಾಜದ ಒಂದು ಕರ್ತವ್ಯವಾಗಿ, ಪಂಚಮಸಾಲಿಯವರು ಎಲ್ಲ ನಮ್ಮ ಸಮಾಜದ ಒಂದು ಕರ್ತವ್ಯವಾಗಿ ಅವರಿಗೆ ನಾವು ನಮ್ಮ ಎಲ್ಲ ಸಮಾಜದ ವತಿ ನಮ್ಮ ಸಮಾಜದ ವತಿಯಿಂದ ಅವ್ರನ್ನ ಬೆಂಬಲಾರ್ಥವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅವರ ಪರವಾಗಿ ಹಾಗೂ ಸಮಾಜದ ಪರವಾಗಿ ಮಾನ್ಯ ಶ್ರೀ ಬಸವರಾಜ್ ಕಡ್ಪಟ್ಟಿಯವರು ಮುಂದೆ ಮಾತಾಡ್ತಾರೆ.
ನಮಃ. ಹುನಗುಂದ ಮತ್ತು ಇಳಕಲ್ ತಾಲೂಕಿನ ಎಲ್ಲ ಪತ್ರಕರ್ತ ಸಹೋದರರಿಗೆ ಅನಂತ ನಮಸ್ಕಾರಗಳು. ಕೂಡಲ ಸಂಗಮದ ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳು ಮೀಸಲಾತಿ ಸಲುವಾಗಿ, ಆಮ್ಯಾಗ ಧರ್ಮದ ಕಟ್ಟಕಡೆಯ ವ್ಯಕ್ತಿಯ ಸಲುವಾಗಿ ಪ್ರತಿಯೊಂದು ವಿಷಯದಲ್ಲಿ ಹೋರಾಟ ಮಾಡ್ಕೊತ ಬಂದಾರ. ಅವರು ನಾಳೆ ಇಪ್ಪತ್ತನೇ ತಾರೀಕು ನಮಗೆ ಬರಾಕ ಕರೆ ಕೊಟ್ಟಿದ್ದರು. ಇವತ್ತು ಬೆಳಿಗ್ಗೆ ಪತ್ರಿಕೆ ಒಳಗೆ ಶಿವಶಂಕರ್ ಅವರು ಎರಡೂ ಮುಂದೋಗ್ಯಾವ ಅಂತೇಳಿ ಹೇಳ್ಯಾರ. ಆದ್ರೆ ಅದು ಮುಂದೋಗೈತೋ ಐತೋ ಗೊತ್ತಿಲ್ಲ. ಅದು ಅವರ ಅವ್ರು ಯಾವಾಗ ಕರೀತಾರ ಅವ ಎಲ್ಲ ಸಮಾಜದವರು ನಾವು ಅವ್ರ ಜೊತೆ ಇರ್ತೀವಿ. ನಮ್ಮದ ನಮ್ಮ ತಾಲೂಕಿನ ನಾ ಹಿರಿಯರು ಏನಿದ್ವಿ ನಾವು ಅವ್ರ ಜೊತೆ ಅದೀವಿ ಅಂತೇಳಿ ತಮ್ಮ ಮೂಲಕ ಗುರುಗಳಿಗೆ ಬೆಂಬಲ ಸೂಚಿಸ್ತೀವಿ.
ಹಾಗೂ ಇಳಕಲ್ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ನನ್ನ ಆತ್ಮೀಯ ಸೋದರರು ಕೂಡ ಇವತ್ತು ಮುಂಜಾನೆಯ ವಂದನೆಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಹುನಗುಂದ ಮತ್ತು ಇಳಕಲ್ ತಾಲೂಕದ ಎಲ್ಲ ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಹಿರಿಯ ಮುಖಂಡರು ಹಾಗೂ ನನ್ನ ಸಹೋದರರು, ಎಲ್ಲ ನಮ್ಮ ಸಮಾಜದ ಬಾಂಧವರು ಕೂಡ ಇವತ್ತಿನ ದಿವಸ ಇಲ್ಲಿ ವೇದಿಕೆ ಮೇಲೆ ನೆರೆದಿದ್ದಾರೆ. ತಮಗೆಲ್ಲರಿಗೂ ತಿಳಿದ ಹಾಗೆ ಇವತ್ತಿನ ದಿವಸ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ಈಗಾಗಲೇ ನಮ್ಮ ಇಲ್ಕಲ್ದ ಹಿರಿಯ ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಅರವಿಂದ್ ಮಂಗಳೂರವರು ಈಗಾಗಲೇ ಪತ್ರಿಕಾಗೋಷ್ಠಿಗೆ ವಿಷಯವನ್ನು ಎಲ್ಲ ತಿಳಿಸಿದ್ದಾರೆ. ಅದೇ ರೀತಿ ಕೂಡ ಇನ್ನೋರು ನಮ್ಮ ಹಿರಿಯ ಮುಖಂಡರು, ನಮಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಬಸವರಾಜ್ ಕಡ್ಪಟ್ಟಿಯವರು ಕೂಡ ತಮ್ಮೆಲ್ಲರಿಗೂ ನಾವು ಕರೆದಿರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ಕೂಡ ಸ್ಪಷ್ಟವನ್ನು ಪಡಿಸಿದ್ದಾರೆ. ಈಗ ನಾನು ನಿಮಗೆ ಈ ವಿಷಯ ಇನ್ನೊಂದು ಹೆಚ್ಚು ಹೇಳಲಿಕ್ಕೆ ಏನು ಇಚ್ಛೆ ಪಡ್ತೀನಪ್ಪ ಅಂತಂದ್ರೆ, ಈಗಾಗಲೇ ತಾವು ಸಾಕಷ್ಟು ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಎಲ್ಲರ ನೋಡಿದ್ದೀರಿ. ಪಂಚಮಸಾಲಿ ಸಮಾಜದ ಬಗ್ಗೆ ಏನು ಟು ಎ ಮೀಸಲಾತಿ, ಅಖಂಡ ಟು ಎ ಮೀಸಲಾತಿ ಬೆಂಗಳೂರಿಗೆ ಪಾದಯಾತ್ರೆ ಮುಖಾಂತರ ಏನು ನಮ್ಮ ಮಹಾಜ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹೋಗಿದ್ರು, ಆ ಒಂದು ಕುರಿತು ಸಾಕಷ್ಟು ಮೀಸಲಾತಿಯನ್ನ ನಮ್ಮ ಸಮಾಜದ ಜನರಿಗೆ ಕೊಡಿಸೇ ಕೊಡಿಸ್ತೀನಿ, ಕೊಡಿಸುವವರೆಗೂ ಕೂಡ ನಾನು ಮಠದಲ್ಲಿ ನಿದ್ದೆಯನ್ನು ಮಾಡೋದಿಲ್ಲ ಅಂತ ತಿಳ್ಕೊಂಡು ಈ ವಿಷಯನ ಕೊಟ್ಕೊಂಡು ಅವರು ಸಾಕಷ್ಟು ಬಾರಿ ಹೇಳಿಕೆಯನ್ನು ಕೊಟ್ಟಿದ್ರು. ಆ ಒಂದು ನಿಟ್ಟಿನೊಳಗೆ ಇವತ್ತಿಗೂ ಕೂಡ ಎರಡು ಸಾವಿರದ ಎಂಟರೊಳಗೆ ಪ್ರಪ್ರಥಮ ಪಂಚಮಸಾಲಿ ಪೀಠ ಕೂಡಲ ಸಂಗಮಗಳು ಸ್ಥಾಪಿತ ಆದ ನಂತರ ಆ ಒಂದು ಪೀಠದ ಕುರಿತು ಪಂಚಮಸಾಲಿ ಸ್ವಾಮೀಜಿಗಳಾಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳವರು ಇಡೀ ಕರ್ನಾಟಕ ರಾಜ್ಯದಲ್ಲಿ, ಹುನಗುಂದ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಬಾಗಲಕೋಟೆ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಹಾಗೂ ರಾಷ್ಟ್ರಾದ್ಯಂತ ನಮ್ಮ ಪಂಚಮಸಾಲಿ ಸಮಾಜ ಅಂದ್ರೆ ಏನು ಅಂತಕ್ಕಂಥ ಒಂದು ಶಕ್ತಿಯನ್ನು ತೋರಿಸಿದ ಯಾರಾದ್ರೂ ಅದು ಸ್ವಾಮೀಜಿ ಇದ್ರೆ ನಮ್ಮ ಪೂಜ್ಯ ಪಂಚಮಸಾಲಿ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳನ್ಲಿಕ್ಕೆ ನಾವು ಎಲ್ಲರೂ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಅದೆಲ್ಲ ನಮ್ಮ ಸಮಾಜದ ಜನರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಅದಕ್ಕೋಸ್ಕರ ಈಗ ಕೆಲವೊಂದು ದಿವಸಗಳಿಂದ ಕೆಲವೊಂದು ಪೂಜ್ಯರ ಬಗ್ಗೆ ಕೆಲವೊಬ್ರು ಕೆಲವೊಂದು ಮಾತುಕತೆ ಅವೆಲ್ಲ ಈ ರೀತಿ ಬರ್ತಾ ಇದ್ದದನ್ನ ತಾವೆಲ್ಲರೂ ನೋಡಿದಿರಿ. ಆದ್ರೆ ನಮ್ಮ ಹುನಗುಂದ ತಾಲೂಕಿನೊಳಗೆ ನಮ್ಮ ಎಲ್ಲ ಸಮಾಜದ ಮುಖಂಡರು ನಮ್ಮ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳವರಿಗೆ ನಾವು ನೈತಿಕ ಬೆಂಬಲವನ್ನ ತೋರಿಸೋದಕ್ಕೋಸ್ಕರ, ಯಾಕಪ್ಪ ಅಂತಂದ್ರೆ ಅವರು ಕಟ್ಟ ಕಡೆ ಪಂಚಮಸಾಲಿ ಸಮಾಜದ ವ್ಯಕ್ತಿಗಳು ಮನೆಯಲ್ಲಿ ಯಾವುದೇ ಕಾರ್ಯಗಳಿರಲಿ, ಇವತ್ತು ಸತ್ತಿರ್ಲಿ, ಇವತ್ತು ಹುಟ್ಟಿರ್ಲಿ, ಇವತ್ತು ಲ ಮದುವೆ ಇರಲಿ, ಯಾವುದೇ ಕಾರ್ಯಗಳಿದ್ರೂ ಕೂಡ ಕೇವಲ ಹುನಗುಂದ ತಾಲೂಕಿನೆಲ್ಲ ಕಟ್ಟ ಕಡೆಯ ಜಿಲ್ಲೆ ಮೂಲೆ ಮೂಲೆಗೆ, ರಾಜ್ಯದ ಮೂಲೆ ಮೂಲೆಗೆ ಸಂಚಾರ ಮಾಡ್ತಕ್ಕಂಥ ಯಾವುದಾದ್ರು ವ್ಯಕ್ತಿ ಇದ್ರೆ ಅದು ನಮ್ಮ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಅದಕ್ಕೋಸ್ಕರ ಅವ್ರ ಜೊತೆಗೆ ಅವ್ರೇನು ಇವತ್ತಿನ ದಿವಸ ದಿನಾಂಕ ಇಪ್ಪತ್ತನೇ ತಾರೀಕಿಗೆ ಅವರು ತಮ್ಮ ಒಂದು ನೈತಿಕ ಒಂದು ಸಭೆಯನ್ನ ಕರೆದಿದ್ರು, ಅವರು ಭಕ್ತರ ಸಭೆಯನ್ನ ಕರೆದಿದ್ರು. ಆ ಭಕ್ತರ ಸಭೆಗೆ ಸುಮಾರು ಕರ್ನಾಟಕ ರಾಜ್ಯಾದ್ಯಂತ ಸರಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ನಮ್ಮ ಪಂಚಮಸಾಲಿ ಸಮಾಜದ ಭಕ್ತರೆಲ್ಲರೂ ಕೂರ್ತಕ್ಕಂಥ ಒಂದು ಸಾಧ್ಯತೆ ಇತ್ತು. ಆದ್ರೆ ಇವತ್ತಿನ ದಿವಸ ಮುಂಜಾನೆ ಪತ್ರಿಕೆಯಲ್ಲಿ ನೋಡಿದಾಗ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಎಚ್ ಎಸ್ ಶಿವಶಂಕರ್ ಅವರು ಪತ್ರಿಕಾ ಒಂದು ಹೇಳಿಕೆಯ ಮುಖಾಂತರ ಹತ್ತೊಂಬತ್ತನೇ ತಾರೀಕು ಮತ್ತು ಇಪ್ಪತ್ತನೇ ತಾರೀಕು ಏನೋ ಸಭೆಗಳು ರದ್ದಾಗಿದಾವು ಅಂತ ತಿಳ್ಕೊಂಡ್ರೆ ನಮ್ಮ ಪಂಚಮಸಾಲಿ ಭಕ್ತರಲ್ಲೇ ಸ್ವಲ್ಪ ಗೊಂದಲ ಆಗೈತೆ. ಅದಕ್ಕೋಸ್ಕರ ನಾವೆಲ್ಲ ಒಂದು ಹುನಗುಂದು ಮತ್ತು ಇಳಕಲ್ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಂಚಮಸಾಲಿ ಸಮಾಜದ ಬಾಂಧವರು ಎಲ್ಲರೂ ನಾವು ಏನು ನಿರ್ಧಾರ ಮಾಡಿವಪ್ಪ ಅಂತಂದ್ರೆ, ಪೂಜ್ಯರಾಗಿರ್ತಕ್ಕಂಥ ಬಸವವಿಜಯ ಮಹಾ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಸಂಘಟನೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥ ಸ್ವಾಮೀಜಿಗಳವರು. ಅವರು ಇರೋದ್ರಿಂದ ನಮ್ಮ ಪಂಚಮಸಾಲಿ ಸಮಾಜ ಅತ್ಯಂತ ದೊಡ್ಡ ಪ್ರಮಾಣದಾಗ ಕರ್ನಾಟಕ ರಾಜ್ಯದೊಳಗೆ ಸಂಘಟನೆ ಆಗೈತಿ. ಮುಖ್ಯಮಂತ್ರಿಗಳ ಮುಂದೆ ಇರಬಹುದು, ಪ್ರಧಾನಮಂತ್ರಿಗಳ ಮುಂದೆ ಇರಬಹುದು, ನಮ್ಮ ಸಮಾಜವನ್ನು ಎತ್ತಿ ಹಿಡಿತಕ್ಕಂಥ ಹೋರಾಟವನ್ನು ಮಾಡಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಸಾಕಷ್ಟು ಬಾರಿ ನಾವು ಅವ್ರ ನೇತೃತ್ವದೊಳಗೆ ಎಲ್ಲ ನಮ್ಮ ಹಿರಿಯ ಮುಖಂಡರು, ಎಲ್ಲ ಟ್ರಸ್ಟು, ಅವರ ಎಲ್ಲರ ನೇತೃತ್ವದೊಳಗೆ ನಾವು ಧಾರವಾಡದ ಇದು ಏನು ಬೆಳಗಾವದಲ್ಲಿರ್ತಕ್ಕಂಥ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಹೋರಾಟ ಮಾಡ್ಯಾರ, ಎಲ್ಲ ಮಾಡ್ಯಾರ. ಅವ್ರ ಜೊತೆಗೆ ನಾವೆಲ್ಲರೂ ಭಾಗವಹಿಸಿದೀವಿ. ಅದಕ್ಕೆ ಇವತ್ತಿನ ದಿವಸ ನಮ್ಮ ಪೂಜ್ಯ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಕೂಡಲ ಸಂಗಮದಲ್ಲಿ ಭಕ್ತರ ಸಭೆಯನ್ನ ಯಾವುದೇ ತಾರೀಕಿಗೆ ಕರೀಲಿ ಅವರು, ಅದು ಇಪ್ಪತ್ತನೇ ತಾರೀಕಿನಾಗ ಇರ್ಬೋದು ಅಥವಾ ಮುಂದಿನ ಭವಿಷ್ಯದ ದಿನದೊಳಗೆ ಅದು ಯಾವುದಾದ್ರೂ ತಾರೀಕಿರಲಿ, ಅವರು ಕರೆದಿರ್ತಕ್ಕಂಥ ಸಭೆಗೆ ನಾವೆಲ್ಲ ನಮ್ಮ ಹುನಗುಂದು ಮತ್ತು ಇಳಕಲ್ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರು ಇವತ್ತಿನ ದಿವಸ ನಾವೆಲ್ಲ ಮುಖಂಡರು ಭಾಗವಹಿಸಿದೀವಿ. ಇಲ್ಲೆಲ್ಲ ಸುಮಾರು ಒಂದು ಮೂವತ್ತು ಜನ ಮುಖಂಡರು ಭಾಗವಹಿಸಿದ್ವಿ. ಇಷ್ಟಲ್ಲದೆ ನಮ್ಮ ಹುನಗುಂದು ಮತ್ತು ಇಳಕಲ್ ತಾಲೂಕಿನಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಹಳ್ಳಿಯ ಪಂಚಮಸಾಲಿ ಸಮಾಜದ ಎಲ್ಲ ಬಾಂಧವರು, ಅವರು ಸ್ವಾಮೀಜಿಗಳು ಕೇವಲ ನಮ್ಮ ಸಮಾಜಕ್ಕೆ ಅಷ್ಟೇ ಸಾಕಷ್ಟು ಕೆಲಸಗಳನ್ನು ಮಾಡಿಲ್ಲ, ಬೇರೆ ಸಮಾಜದವರಿಗೂ ಕೂಡ ಅಂತ ಒಳ್ಳೆಯ ಒಂದು ಕಾರ್ಯಗಳನ್ನು ಮಾಡೋ ಮುಖಾಂತರ ಹೆಸರುವಾಸಿಯಾಗಿದ್ದಾರೆ, ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಅದಕ್ಕೋಸ್ಕರ ಸ್ವಾಮೀಜಿಗಳು ಯಾವುದೇ ಒಂದು ದಿನಾಂಕವನ್ನು ನಿಗದಿ ಮಾಡಲಿ, ನಾವೆಲ್ಲರೂ ಕೂಡ್ಕೊಂಡು ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ಪಂಚಮಸಾಲಿ ಬಾಂಧವರು ಕೂಡ ಅಜ್ಜ ಅವರ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಕರೆದಿರ್ತಕ್ಕಂಥ ಸಭೆಗೆ ನಾವೆಲ್ಲರೂ ಕೂಡ್ಕೊಂಡು ನೈತಿಕ ಬೆಂಬಲವನ್ನು ಕೊಡಲಿಕ್ಕೆ ನಾವೆಲ್ಲರೂ ತಯಾರಿದ್ದೀವಿ ಅಂತ ತಿಳ್ಕೊಂಡು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೋಸ್ಕರ ಮುಂದಿನ ದಿನಮಾನದೊಳಗೆ ಮಹಾಸ್ವಾಮೀಜಿಗಳಿಗೆ ಮಹಾಸ್ವಾಮೀಜಿಗಳು ತಮ್ಮ ಹತ್ರ ಬಂದಿರತಕ್ಕಂಥ ಯಾರೇ ಮುಖಂಡರಿಲ್ಲ ಅವರು ಎಲ್ಲರಿಗೂ ಅವರ ನೋವುಗಳಿಗೆ ಸ್ಪಂದನೆ ಮಾಡ್ಯಾರ. ಅವರು ರಾಜಕಾರಣ ಸಾಕಷ್ಟು ಜನರು ರಾಜಕಾರಣದಲ್ಲಿ ಸಾಕಷ್ಟು ಜನರು ಅವ್ರ ಹತ್ರ ಬಂದು ಅನುಕೂಲ ತಗೊಂಡಾರ. ಕಟ್ಟ ಕಡೆ ಕಾರ್ಯಕರ್ತರು ಬಂದು ಸ್ವಾಮೀಜಿ ನನಗೆ ಇಂಥ ಸಮಸ್ಯೆ ಆಗೈತೆ ಅಂತಂದ್ರೆ ಅವರ ನೋವಿನಲ್ಲೂ ಕೂಡ ಭಾಗವಹಿಸಿರ್ತಕ್ಕಂಥ ಸ್ವಾಮೀಜಿಗಳು ನಮ್ಮ ಬಸವಜಯ ಮಹಾಸ್ವಾಮೀಜಿಗಳು. ಅವರು ಅವರು ತಮ್ಮ ಸಹಾಯ ಹಸ್ತವನ್ನು ನಮಗೆಲ್ಲರಿಗೂ ಮಾಡಿದ್ದಾರೆ. ಅದಕ್ಕೆ ಅವರ ಮಾರ್ಗದರ್ಶನದೊಳಗೆ ಮುಂದಿನ ದಿನಮಾನದೊಳಗೆ ನಾವು ಇನ್ನೂ ಪಂಚಮಸಾಲಿ ಸಮಾಜವನ್ನು ಒಂದು ಗಟ್ಟಿಯಾಗಿ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೋರಾಟದೊಳಗೆ ನಾವೆಲ್ಲರೂ ಭಾಗವಹಿಸಿ ತಿಳ್ಕೊ ಭಾಗವಹಿಸ್ತೀವಿ ಅಂತ ಹೇಳ್ಕೊಂಡು ಇವತ್ತಿಂದ ಈ ಪತ್ರಿಕಾಗೋಷ್ಠಿಯಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಹುನಗುಂದು ಮತ್ತು ಇಳಕಲ್ ತಾಲೂಕಿನ ಎಲ್ಲ ಸಮಾಜದ ನಮ್ಮ ಸಮಾಜದ ಮುಖಂಡರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪಂಚಮಸಾಲಿ ಇಲ್ಲೇ ಬರ್ತಾ ಇರೋದು ಲಿಂಗಾಯತ ಪಂಚಮಸಾಲಿ ಟ್ರಸ್ಟಿನ ಮೀಟಿಂಗ್ ಅಲ್ಲ, ಅದಕ್ಕೆ ತಾವು ಭಾಗವಹಿಸ್ತಾರೆ.
ಇದು ಅವರು ಹಿರಿಯರು ಟ್ರಸ್ಟ್ ಸಭೆ ಕರೆದಿರೋ ದಿನಾಂಕ ಹತ್ತೊಂಬತ್ತನೇ ತಾರೀಕಿಗೂ ಅಂತ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಟ್ರಸ್ಟ್ ನಲ್ಲಿ ನಾವೆಲ್ಲ ಭಾಗವಹಿಸಿರ್ತಕ್ಕಂಥ ಇಲ್ಲಿ ಹುನಗುಂದು ಮತ್ತು ಇಳಕಲ್ ಹಿರಿಯ ಮುಖಂಡರು ನಾವೆಲ್ಲರೂ ಸೇರಿದವರು. ನಾವ್ಯಾರು ಟ್ರಸ್ಟಿಗೆ ಸಂಬಂಧ ಇಲ್ಲ, ನಾವು ಪದಾಧಿಕಾರಿಗಳು ಅಲ್ಲ. ಸೊ ಹೀಗಾಗಿ ನಾವು ಟ್ರಸ್ಟ್ನವ್ರು ಕರೆದಿರ್ತಕ್ಕಂಥ ಸಭೆ, ಯಾಕಂದ್ರೆ ಅವ್ರು ಟ್ರಸ್ಟ್ನವರು ತಮಗೋಸ್ಕರ ಕರೆದ ಕರೆದಾರ ಅವ್ರ ಸಭೆನ. ಆ ಸಭೆಯೊಳಗೆ ನಾವ್ಯಾರು ಹಿರಿಯರು ಭಾಗವಹಿಸಿರ್ತಕ್ಕಂಥ ಅವಕಾಶ ಇಲ್ಲ, ಮತ್ತು ಅವ್ರು ನಮಗೆ ಯಾರಿಗೂ ಆಹ್ವಾನ ಮಾಡಿಲ್ಲ. ಅದಕ್ಕೆ ಆ ಒಂದು ಕುರಿತು ನಾವು ಭಾಗವಹಿಸಿರ್ತಕ್ಕಂಥ ಅವಕಾಶ ಬರುವುದಿಲ್ಲ ಅಂತ ಹೇಳಿ.
ಪೀಠದಿಂದ ಸ್ವಾಮೀಜಿಗಳನ್ನು ಕೆಳಗಿಳಿಸಬೇಕು ಅನ್ನೋ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರ್ತವೆ.
ನಿಮ್ಮ ಸಮಾಜದ ಕೆಲವು ಮುಖಂಡರು ಹೇಳಿದ್ರೆ ಆ ಕಾರಣಕ್ಕ ಏನು ಈ ನಿಮ್ಮ ನೈತಿಕ ಬೆಂಬಲವೋ ಅಥವಾ ಎಲ್ಲ ರೀತಿ ನೈತಿಕ ಬೆಂಬಲ ನಿಮ್ಮಲ್ಲಿ ಐತಿ?
ಎಲ್ಲ ರೀತಿ ನೈತಿಕ ಬೆಂಬಲ.
ಇಡೀ ರಾಜ್ಯದಲ್ಲಿ ನಮ್ಮ ಸಮಾಜ ನೋಡ್ತಾ ಇದೆ, ಟ್ರಸ್ಟ್ನವರು ಏನು ಬೆಳವಣಿಗೆಯನ್ನ ಅವರೆಲ್ಲ ಬೆಳವಣಿಗೆ ನೋಡ್ತಾ ಇದ್ದಾರೆ. ಸ್ವಾಮೀಜಿಗಳ ಬಗ್ಗೆ ಅವರು ನಾವೆಲ್ಲರೂ ಇಲ್ಲಿ ಕೂಡಿದವ್ರು ಏನು ಹೇಳ್ತೀವಪ್ಪ ಅಂತಂದ್ರೆ, ಸಂಘಟನೆಯೊಳಗೆ ಸಾಕಷ್ಟು ಮುಂದುವರೆದು ಸಂಘಟನೆ ಮಾಡಿದ್ದಾರೆ ಸ್ವಾಮೀಜಿಗಳು. ಅಂಥವರ ಒಂದು ಇದ್ರೊಳಗೆ ಆತುರದ ನಿರ್ಧಾರವನ್ನ ಆತುರ ನಿರ್ಧಾರವನ್ನ ಟ್ರಸ್ಟ್ ಅವ್ರು ತಗೋಬಾರ್ದು ಅಂತ ತಿಳ್ಕೊಂಡು ಅವರಿಗೆ ನಮ್ಮ ವಿನಂತಿ ವಿನಂತಿ ಟ್ರಸ್ಟ್ನವ್ರಿಗೆ.
ಯಾವುದೋ ದುರುತನ ನಿರ್ಧಾರ ತಗೋಬೇಡ್ರಿ ಅಂತ ಹೇಳ್ತೀವಿ ನಾವು ಅಷ್ಟೇ. ಸಲಹೆ ಕೊಡ್ತೀವಿ ನಾವು. ನಾವು ರಿಕ್ವೆಸ್ಟ್ ಮಾಡ್ಕೊಂತೀವಿ, ವಿನಂತಿ ಮಾಡ್ಕೊಂತೀವಿ ಅಷ್ಟೇ.
ಒಳ್ಳೆ ಸ್ವಾಮೀಜಿಗಳು ನಮ್ಮ ಸಮಾಜಕ್ಕೆ ಒಳ್ಳೆ ಸ್ವಾಮೀಜಿಗಳದಾರ ಅಂತ ಆತುರ ನಿರ್ಧಾರ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ
ಯಾವುದೇ ಆತರ ದುರ್ತ ನಿರ್ಧಾರ ತಗೋಬೇಡ್ರಿ ಅಂತ ತಗೋಬೇಡ್ರಿ.
ಅಲ್ರಿ, ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಸ್ವಾಮೀಜಿಗಳು ಸಂಘಟನೆ ಮಾಡ್ರಿ ಅಂತ ಹೇಳಿದ್ರೆ ಇದು
ನೋಡ್ರಿ, ಸಮಾಜ ದೊಡ್ಡದೈತೆ. ಹಾ, ಸ್ವಲ್ಪ ಸಣ್ಣ ಪುಟ್ಟ ದೋಷಗಳು ಇದ್ದೇ ಇರ್ತಾವ. ಮನ್ಯಾಗ ಅಂದ ಮ್ಯಾಗ ಅಣ್ಣ ತಮ್ಮದಿರೋ ದೋಷ ಇದ್ದವ್ರ ಭಿನ್ನಾಭಿಪ್ರಾಯ ಇರ್ತೈತೆ, ಅದು ಇರ್ತೈತೆ. ಇದ್ದದ್ದನ್ನ ಸರಿಪಡಿಸ್ಕೊಂತೀವಿ, ಏನ್ ದೊಡ್ಡ ವಿಷಯನ ಅಲ್ಲದು. ಈಗ ಭಿನ್ನಾಭಿಪ್ರಾಯ ಬಂದಾವ ಅಂತಂದ್ರ ಏನು ಅಣ್ಣ ತಮ್ಮ ಭಿನ್ನಾಭಿಪ್ರಾಯ ಬಂದ್ರೆ ಇದಾಗಂಗಿಲ್ಲ, ಹೊಂದಾಣಿಕೆ ಆಗ್ತೀವಿ ಇಲ್ಲ. ಅದ್ರಂಗ ಇದು ಸಮಾಜ ದೊಡ್ಡದೈತೆ, ಸಮಾಜದಾಗ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದ್ದನ್ನ ಸರಿಪಡಿಸ್ಕೊಂತೀವಿ.
ಈಗ ನೇರವಾಗಿ ಅಲ್ಲ ಸರ, ಇದು ಭಿನ್ನಾಭಿಪ್ರಾಯ ಇದ್ದು ಸರಿ, ನೇರವಾಗಿ ಅವರು ಆರೋಪ ಮಾಧ್ಯಮದ ಮುಖಾಂತರ ಇನ್ನಾಗ ಅವರು ವಕೀಲರು ಹೇಳಿದ್ರು, ಮಾಧ್ಯಮದ ಬಂದಂತ ಟೀಕೆಗಳು ಟಿಪ್ಪಣಿಗಳು ಅಂತ ಹೇಳಿ ನೇರವಾಗಿ ಅವರು ಆರೋಪ ಮಾಡ್ತಾರೆ. ಒಬ್ಬ ವ್ಯಕ್ತಿ ಪರವಾಗಿ ಯಾಕೆ ಮಾತಾಡ್ತಾರೆ ಇವರು ಅನ್ನೋ ಒಂದು ಆರೋಪ ಬಂದಿದೆ.
ಅದು ಅವು ಏನೇ ಇದ್ರು ನಾವು ನಾಲ್ಕು ಗೋಡೆ ನಾಲ್ಕು ಗೋಡೆ ಮಧ್ಯದೊಳಗೆ ಅದನ್ನ ಮಾತಾಡ್ಕೊಂಡು ಸರಿಪಡಿಸ್ ಸರಿಪಡಿಸ್ತೀವಿ. ಅದು ಯಾವುದೇ ಸಮಸ್ಯೆಗಳಿದ್ರು ನಾಲ್ಕು ಗೋಡೆ ಮಧ್ಯದೊಳಗೆ ಸರಿಪಡಿಸ್ತೀವಿ.
ಸಮಾಜದ ಎಲ್ಲ ಮುಖಂಡರು ಸೇರಿ ಈ ಗೊಂದಲಕ್ಕೆ ಒಂದು ತೆರೆ ಎಳಿಬೇಕಂತೇಳಿ ಒಂದು ನಾವು,
ಹಾ, ನಮ್ಮ
ಆ ನಿಟ್ಟಿನಲ್ಲಿ ಹಿರಿಯರು ಎಲ್ಲರೂ ವಿಚಾರ ಮಾಡಕತ್ತಾರ್ರಿ
ಸಲಹೆ.
ನಮಗೂ ಅದಕ್ಕೆ ಅದು ಸಹಮತ ಐತೆ.
ರಾಜ್ಯದ ಹಿರಿಯರು.
ಯಾಕಂದ್ರೆ ಸಮಾಜ ಕುಸ್ಕೊಂಡೈತೆ, ಕುಸ್ಕೊಂಡಿದ್ದಂಥ ಸಮಾಜಕ್ಕೆ ಈಗ ಒಳ್ಳೆ ಯಾರೋ ಕಾಣದ ಕೈಗಳು ಆಟ ಆಡ್ತಾ ಇದ್ದಾರೆ.
ಹೌದು,
ಹೌದು,
ಅದು ರಾಜಕೀಯವಾಗಿನೂ ಇರ್ಬೋದು ಅಥವಾ ಇನ್ನಿತರ ಯಾರೋ ಆರ್ಥಿಕ ಚಟುವಟಿಕೆ.
ಅಲ್ಲಲ್ಲ, ಅದನ್ನ ರಾಜ್ಯ ಮಟ್ಟದ ಹಿರಿಯರೆಲ್ಲರೂ ಇದನ್ನ ಮಾಡಿ ಚಿಂತನೆ ಮಾಡಿ ಮಾಡಾಕ.
ಚಿಂತನೆ ಮಾಡಾಕತ್ತಾರ, ನಾವು ಅವ್ರಿಗೆಲ್ಲ ಸಹಕಾರ ಐತೆ ನಮ್ದು. ಈಗ ಎ ಬಿ ಪಾಟೀಲ್ರ ನೇತೃತ್ವದೊಳಗ ಮಾಡ್ಬೇಕಂತ ಶಿವಶಂಕರ್ ಏನ್ ಹೇಳ್ಯಾರ, ಅದಕ್ಕೂ ನಮ್ದು ಸಹಮತ ಐತೆ. ಎಲ್ಲರೂ ಒಟ್ಟಾಗಿ ಮಾಡ್ರಿ ಇರೋಣ ಅಂತ ಹೇಳ್ತೀವಿ ನಾವು. ಸಮಾಜದೊಳಗೆ ಎಲ್ಲಾ ಪ್ರತಿಯೊಬ್ಬ ವ್ಯಕ್ತಿನೂ ಒಂದಾಗಿ ಒಕ್ಕಟ್ಟಾಗಿರೋಣ ಅಂತ ನಮ್ಮ ಅಭಿಪ್ರಾಯ.
ಇಡೀ ರಾಜ್ಯದಲ್ಲೇ ನಮ್ದು ದೊಡ್ಡ ಸಮಾಜ ಆಗಿರೋದ್ರಿಂದ ನಾವು ಬೇರೆ ಸಮುದಾಯದವರ ಮುಂದೆ ನಗೆಪಾಟ್ಲಿಗೆ ಈಡಾಗೋದ್ರ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ನಮ್ಮ ಎಲ್ಲ ಸಮಾಜದ ಮುಖಂಡರು ಏನು ಇಷ್ಟೊಂದು ತ್ರಾಸ ಪಟ್ಟುಕೊಂಡು ಇಷ್ಟೊಂದು ತೊಂದರೆಯನ್ನು ಅನುಭವಿಸಿ ಏನು ಏಳ್ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆ ಮುಖಾಂತರ ಬೆಂಗಳೂರನ್ನು ಮುಟ್ಟಿ ಮೀಸಲಾತಿಗಾಗಿ ಹೋರಾಟ ಮಾಡ್ಯಾರ. ಆ ನಿಟ್ಟಿನೊಳಗೆ ಒಂದು ಹೆಸರು ಕೂಡ ನಮ್ಮ ಸಮಾಜಕ್ಕೆ ಇರೋದ್ರಿಂದ ನಾವು ಇಡೀ ಒಂದು ರಾಜ್ಯದೊಳಗಿನ ಒಂದು ಪ್ರೀತಿ ಮತ್ತು ವಿಶ್ವಾಸ ಮತ್ತು ಸಹಕಾರದಿಂದ ಎಲ್ಲ ನಮ್ಮ ಮುಖಂಡರು ಹೋಗ್ಲಿ ಅಂತಕ್ಕಂಥ ಆಶಾಭಾವನೆಯೂ ಕೂಡ ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ಮುಖಂಡರು ಹೊಂದಿದೀವಿ ಅಂತ ತಿಳ್ಕೊಂಡು ಹೇಳ್ತೀವಿ.
ಒಂದು ಪಕ್ಷಕ್ಕೆ ಸೀಮಿತವಾಗ್ಯಾರ ಪಂಚಮಸಾಲಿ ಪೀಠದ ಸ್ವಾಮಿಗಳು ಪಕ್ಷಕ್ಕೆ ಸೀಮಿತವಾಗಿರೋಲ್ಲ.
ಅಲ್ಲ ಅಲ್ಲ,
ಹಂಗೇನಿಲ್ಲ, ಈಗ ಅವರು ಪಕ್ಷಾತೀತವಾಗಿ ಅದಾರ.
ಪಕ್ಷಾತೀತವಾಗಿ
ಈಗ ನಾವಾದ್ರೂ ಇಲ್ಲಿ ಎಲ್ಲರೂ ಪಕ್ಷಾತೀತವಾಗಿ ಅದೀವಿ.
ಎಲ್ಲರಿಗೂ ಅನುಕೂಲ ಮಾಡಿ
ಹಾ, ಎಲ್ಲಾ ಪಕ್ಷದವ್ರಿಗೂ ಅನುಕೂಲ ಮಾಡ್ಯಾರ ಅವರು. ಯಾವುದೇ ವ್ಯಕ್ತಿ ಪಕ್ಷ ಪಂಗಡ ನೋಡಿಲ್ಲ, ವ್ಯಕ್ತಿಗೆ ಅನಾನುಕೂಲ ಆಗೈತೆ ಅಂದಾಗ ಹೋಗ್ಯಾರ. ಅದ್ರಂಗ ಬಸನಗೌಡ್ರಿಗೆ ಹೋಗಿರ್ಬೋದು.
ಅಂದ್ರೆ ಪಕ್ಷ ತೆಗೆದುಕೊಂಡ ನಿರ್ಣಯಕ್ಕೆ ಪ- ಪಕ್ಷ ಬದ್ಧ ಇರ್ತೈತ್ರಿ.
ಹಾ,
ಹೌದು ಹೌದು, ಯಾವುದೇ ಇರಲಿ.
ಯಾವುದು ಪಕ್ಷ ನಿಯತ ಏನೆಲ್ಲ ನಿಯಮಗಳಿರ್ತಾವ ಅದ್ರ ಪ್ರಕಾರ ನಡ್ಕೊಂಡಿರ್ತಾರೆ. ಆದ್ರೆ ಅಜ್ಜರು ಯಾಕೆ ಅವ್ರನ್ನ ಬೆಂಬಲಿಸಿದ್ರು ಅಂತೇಳಿ ಒಂದು ಪ್ರಶ್ನೆ.
ಅಲ್ಲ, ಒಬ್ಬ ಸಮಾಜದ ವ್ಯಕ್ತಿ ಅಂತ ಬೆಂಬಲಿಸ್ಯಾರ ಆ ಪಕ್ಷ ಅಂತ ಬೆಂಬಲ ಸಂಬಂಧ ಇಲ್ಲ. ಒಬ್ಬ ಸಮಾಜದ ವ್ಯಕ್ತಿ, ಈಗ ವಿನಯ್ ಕುಲಕರ್ಣಿ ಅವರಿಗೆ ತೊಂದರೆ ಆದಾಗ ಹೋಗ್ಯಾರ ಅಂತ ಸಾಕಷ್ಟು ಜನ ತೊಂದರೆ ಆದಾಗ ಹೋಗ್ಯಾರ.
ಸಮಾಜಕ್ಕೆ ಏನ್ ಮನುಷ್ಯರ ಮನುಷ್ಯರ ಬಸವನಗೌಡರು ಅಂತ ಅಷ್ಟೇ ಅಲ್ಲ, ಸಮಾಜದಾಗ ಯಾವ್ದೇ ವ್ಯಕ್ತಿ ಇರ್ಲಿ, ಯಾವ ಕಷ್ಟದಾಗ ಅವ್ರು ಮನುಷ್ಯರ.
ಸರ್, ನಾಳೆ ಪ್ರಶ್ನೆ ಅಕಸ್ಮಾತ್ ಶ್ರೀಗಳ ಬಗ್ಗೆ ನೆಗೆಟಿವ್ ವಿಚಾರ ಬಂದ್ರೆ ಸರ್ ತಮ್ಮ ಅಭಿಪ್ರಾಯ?
ಅಲ್ಲ, ಅದು ಯಾವ್ದು ಆಗಂಗಿಲ್ಲ ಅಂತನ ವಿಚಾರ ಐತ್ರಿ.
ಅಲ್ಲಲ್ಲ, ಒಂದು ಅಕಸ್ಮಾತ್ ನಿಮಗೆ ನೆಗೆಟಿವ್
ನಾವು ಆಗ್ಬಾರ್ದಂತ ಈ ಸ್ವಾಮೀಜಿ
ಆ ರೀತಿ ಆಗಬಾರ್ದು ಅಂತ ಆ ಥರದ ಕ್ರಮ ಕೈಗೊಳ್ಳಬಾರ್ದು ಅಂತ ನಮ್ಮ
ನಾವೀಗ ವಿನಂತಿ ಮಾಡ್ಕೊಳಕತ್ತೀವಿ
ಈಗ ಎದ್ರಾಗ ಪ್ರಶ್ನೆ ಅವ್ರು ಇಲ್ಲ, ಪ್ರಶ್ನೆ ಅಕಸ್ಮಾತ್ ತೀರ್ಮಾನ ತಗೋತಂತ ನಿಮ್ಮ ಅಭಿಪ್ರಾಯ?
ಅಲ್ರಿ. ಈಗ ಅವ್ರು ಹಂಗ ಯಾವ್ದು ತಗೋಬಾಡ್ರಿ ಅಂತ ನಾವು ನಿಮ್ಮ ಮುಖಾಂತರ ವಿನಂತಿ ಮಾಡ್ಕೊಳಕತ್ತೀವಿ ವಿನಂತಿ ಮಾಡ್ಕೊಳಕತ್ತೀವಿ
ವಿನಂತಿಯನ್ನು ಮಾಡ್ಕೊತಾ ಇದ್ದೀವಿ.
ಸರ್. ಈಗ ಒಂದು ತಿಂಗಳಾತು ಎಲ್ಲ ಘಟನೆಗಳು ನಡಿಬೇಕಾದ್ರೆ ಯಾಕೆ ಹುನಗುಂದ ಮತ್ತು ಇಳಕಲ್ ಇಷ್ಟು ಲೇಟ್ ಆಯ್ತಂತ ಸಮಾಜದ ಮುಖಂಡರು ಒಂದು ನೈತಿಕ ಬೆಂಬಲ ಕೊಡ್ಬೇಕಾದ್ರೆ?
ನೋಡ್ರಿ, ಈಗ ಈ ವಿಷಯ ಈಗ ನೀವು ಪ್ರಶ್ನೆ ಕೇಳಿದಕ್ಕೋಸ್ಕರ ಅಂತಂತಂದ್ರ ಅಲ್ಲೇ ಒಂದು ಸಮಾಜಕ್ಕೆ ಒಂದು ಟ್ರಸ್ಟ್ ಅಂತ ಇತ್ತು, ಅಖಿಲ ಭಾರತ ಲಿಂಗಾಯತ್ ಪರಂಸಂಘ ಅಂತ. ಆ ಸ ಸಮಾಜದಲ್ಲಿ ಇರ್ತಕ್ಕಂಥ ಆ ಟ್ರಸ್ಟು, ಆ ಸ್ವಾಮೀಜಿಯವರು ಅವರು ಇವರು ಕೂಡ್ಕೊಂಡು ಮಾತಾಡಿ ಬಗೆಹರಿಸ್ಕೊಂತಾರ ಅಂತ ತಿಳ್ಕೊಂಡು ನಾವೆಲ್ಲರೂ ಎಲ್ಲರೂ ಕೂತ್ಕೊಂಡು ವಿಚಾರ ಮಾಡ್ಕೊಂಡಿದ್ವಿ. ಇನ್ನೂವರೆಗೂ ಕೂಡ ಅವರವರ ನಡುವೆ ಮಾತುಕತೆ ಬಗೆಹರಲಾರ್ದಕ್ಕೆ ಕಾರಣ ಇದು ಇಷ್ಟು ಉಲ್ಬಣ ಆಗೈತಿ. ಈಗ ಹೊಸ ಅಧ್ಯಕ್ಷರಾಗಿದ್ದಂಗೆ ಅದಕ್ಕೆ ತಕ್ಷಣವೇ ಅದು ಆ ಸಮಸ್ಯೆ ಬಗೆಹರಿತಂತ ನಮ್ಮೆಲ್ಲರಿಗೂ ವಿಶ್ವಾಸ ಐತೆ ಅಂತ ನಾವು ಅನ್ಕೊಂಡಿದ್ವಿ.
ಈ ಸ್ವಾಮೀಜಿಯವರು ಇಪ್ಪತ್ತನೇ ತಾರೀಕು ಮೀಟಿಂಗ್ ಕರೆದಿದ್ದಕ್ಕೆ ನಾವು ಅದಕ್ಕೆ ಬೆಂಬಲ ಸೂಚಿಸಕ್ ಕುಂತೀವಿ ಅಷ್ಟೇ.
ಪೀಠ ಬೇರೆ ಆದ್ರೆ ಅಲ್ಲ, ಕರೆಕ್ಟ್ ಸರ್ ನೀವು ಹೇಳಿದ್ದು. ಯಾಕಂದ್ರೆ ಒಂದು ತಿಂಗಳಾತು ಈಗ ಎಲ್ಲ ಘಟನೆಗಳು ನಡಿಬೇಕಾದ್ರೆ. ಈಗ ನಮ್ಮ ತಾಲೂಕಿನಲ್ಲಿ ಇದು ಕೂಡಲ ಸಂಗಮ ಪೀಠ ಆದ್ರೂ ನೀವು ಮೊದಲೇ ನೈತಿಕ ಬೆಂಬಲ ಸೂಚಿಸ್ಬೇಕಾಯ್ತಲ್ಲ ಅಂತ.
ಅಲ್ರಿ. ಈಗ ಈಗ ಚಾಲು ಆಗಿದ್ದ ಮೂರ್ನಾಲ್ಕು ದಿವಸದಿಂದ ಅವ್ರು ಯಾವಾಗ ಇಪ್ಪತ್ತನೇ ತಾರೀಕು ಅಂತ ಡೇಟ್ ಫಿಕ್ಸ್ ಮಾಡ್ಯಾರ, ಅವಾಗಿನಿಂದನೇ ಇದು ಮತ್ತೆ ಚಾಲು ಆಗೈತೆ.
ನಿಮ್ಗೆ ಗೊತ್ತ ನಿಮಗಾಗ್ಲೇ ಗೊತ್ತಿದೆ, ಈಗ ತಿಂಗಳಿಂದ ಪಂಚಮಸಾಲಿ ಸಮಾಜದ ಈ ಮೀಸಲಾತಿ ಹೋರಾಟದ ಸತ ಹೇಳಿಕೆಗಳು ಬರ್ತಾ ಇದಾವ. ಆದ್ರ ಏನ್ ಈ ನಾಲ್ಕೈದು ದಿವಸದಾಗ ಹುಬ್ಬಳ್ಳಿ ಸಭೆ ಮತ್ತು ಸಂಗಮ ಸಭೆ ಅಂತ ತಿಳ್ಕೊಂಡು ಇದೆಲ್ಲ ಆಗಿರೋದು ಈ ಕೇವಲ ನಾಲ್ಕೈದು ದಿವಸದಾಗ ಅಷ್ಟ. ಅದಕ್ಕೋಸ್ಕರ ನಾವು ಈ ಸಭೆ ಕರೆದ್ವಿ.
ನಾವೆಲ್ಲ ಯಾಕೆ ದಿಢೀರ್ ದಿಢೀರ್ ಸುದ್ದಿಗೋಷ್ಠಿ ಮಾಡಿದ್ರೆ?
ನಾವು ದಿಢೀರ್ ಸುದ್ದಿಗೋಷ್ಠಿ ಮಾಡಿಲ್ಲ.
ಅಲ್ಲ, ನಾಳೆ ಟ್ರಸ್ಟಿನ ಸಭೆ ಇತ್ತು, ನಾಳೆ ಸ್ವಾಮಿ ಸಭೆ ಇತ್ತು.
ಹಾ, ದಿಢೀರ್ ಸಭೆಗಳನ್ನ ಮಾಡಿದವರು ಅವರು, ನಮ್ಗೆ ಯಾರಿಗೂ ಇದೇನಿಲ್ಲ. ನಾವು ಭಕ್ತರಲ್ಲ, ಭಕ್ತರ ಪರ ನಾವು ಸಭೆ ಮಾಡಕತ್ತೀವಿ.
ಭಕ್ತರು ಇಪ್ಪತ್ತನೇ ತಾರೀಕು ಕರೆದಾರ, ನಾವು ಭಕ್ತರು ಸಮಾಜದವರು ನೈತಿಕ ನಾವು ಶ್ರೀಗಳಿಗೆ ಬೆಂಬಲ ಕೊಡ್ತಕ್ಕಂಥದ್ದು.
ಹಾ, ಭಕ್ತರ ಪರ ನಾವು ಸಭೆ ಮಾಡ್ತಾ ಇದ್ದೀವಿ.
ಈಗ ಪ್ರತಿಯೊಬ್ಬರು ಈ ಶ್ರೀಗಳು ಬೇಡ ಮತ್ತು ಆ ಶ್ರೀಗಳು ಬೇಡ ಅಂತ ಹೇಳ್ಕೊಂತ ಹೋದ್ರೆ ಸಮಾಜಕ್ಕೆ ಒಂದು ಬೆಲೆ ಇರುತ್ತೆ. ಆ ಶ್ರೀಗಳಿಗೆ ಒಂದು ಬೆಲೆ ಇರುತ್ತೆ, ಸಮಾಜಕ್ಕೆ ಒಂದು ಬೆಲೆ ಇರುತ್ತೆ. ಈ ಸಮಾಜ ಒ- ಒಡೆಯುವ ಉದ್ದೇಶ ಇವತ್ತಿನ ಸಭೆ.
ಎಲ್ಲರೂ ಒಟ್ಟಾಗಿರೋನು.
ಈಗ ಯಾರೇ ಇರಲಿ, ಸಮಾಜದೊಳಗೆ ಶ್ರೀಗಳಿಗೆ ನಾವು ಬೆಂಬಲ ಕೊಡೋದು, ಸಮಾಜ ಒಡಿ ಮಾಡೋದ್ರ ಉದ್ದೇಶ ಈ ಸಭೆಯ ಮುಖ್ಯ ಉದ್ದೇಶ.
ಸರ್, ಇದು ನಿಮ್ಮ ತಿಳಿದ ಮಟ್ಟಿಗೆ ಇಷ್ಟು ತಿಕ್ಕಾಟ ಎದಕ್ಕೆ ನಡೀತದೆ ನಿಮ್ಮ ನಿಮ್ಮ ಮಾಹಿತಿ ಪ್ರಕಾರ?
ಇಲ್ಲ, ನಮಗೆ ಯಾವ್ದು ಹಂಗ ನಾವು ಪೂರಾ ಇನ್ವಾಲ್ವ್ಮೆಂಟ್ ಇಲ್ಲ ಅದ್ರಾಗ. ಈಗ ಈಗ ಸಮಾಜದ ಒಂದು ಸಂಘರ್ಷಕ್ಕೆ ಬಂದ ತಂದಾಗ ನಾವು ಇದು ಮಾಡಾಕತ್ತೀವಿ. ನಿಮ್ಗೆ ಹೆಚ್ಚಿಗೆ ಗೊತ್ತಿರ್ತೈತಿ ಗೌಡ್ರ, ನಮಗೆ ಹೆಚ್ಚಿಗೆ ಗೊತ್ತಾಗಲ್ಲ ಅದು.
ಈಗ ಸಮಾಜ ಯಾಕೆ ಟ್ರಸ್ಟ್ ಎಲ್ಲ ಸಮಾಜ ಅಂತಂದ್ರೆ ಎಲ್ಲರೂ ಕೂಡ್ತಾರ, ಒಬ್ಬರ್ತಾರ.
ಗೌ
ಸಮಾಜದೊಳಗೆ ಎಲ್ಲ ಸಮಾಜ ಇದ್ದಿದ್ದ ತಿಕ್ಕಾಟ ವೈಯಕ್ತಿಕವಾದಂತ ವಿಚಾರದೊಳಗ ತಮ್ಮ ವೈಯಕ್ತಿಕ ಲಾಭಿಗೋಸ್ಕರ ಸಮಾಜವನ್ನು ಒಡಿಬಾರದು ಉದ್ದೇಶ ನಾವು ಈ ಕೂಡಿದ ಮಾಡ್ತಕ್ಕಂಥ ಒಂದು ಉದ್ದೇಶ.
ಆದ್ರ ನಾಲ್ಕು ಗೋಡೆ
ಯಾರೇ ಇರಲಿ, ಯಾವುದೇ ಪಕ್ಷದಲ್ಲಿ, ಯಾವುದೇ ಪಕ್ಷದಲ್ಲಿ ಇರಲಿ, ಎಲ್ಲಾ ಪಕ್ಷದೊಳಗೆ ಎಲ್ಲಾ ಸಮಾಜಗಳು ಇರ್ತಾರೆ. ಆ ಪಕ್ಷ ಪಕ್ಷ ಬದಿಗಿಟ್ಟು ನಾವು ಸಮಾಜ ಒಟ್ಟು ಮಾಡ್ಬೇಕು, ಸಮಾಜ ಕೂಡಿಸ್ಬೇಕು. ಸಮಾಜಕ್ಕೆ ಒಂದು ದೊಡ್ಡ ಬೆಲೆ ಅದ ರಾಜ್ಯದೊಳಗೆ. ಪಂಚಮಸಾಲಿ ಸಮಾಜ ಅಂತ ಅಂದ್ರೆ ರಾಜ್ಯದೊಳಗೆ ದೊಡ್ಡ ಸಮಾಜ. ಆ ಸಮಾಜದ ಹೋರಾಟದ ಶಕ್ತಿ ತುಂಬಿದವರು ಪರಮ ಪೂಜ್ಯ ಜಯಬಸವ ಮುತ್ತುರಾಜ ಸ್ವಾಮೀಜಿಯವರು. ಪೂರ್ಣ ಸಮಯದಿಂದ ಬೆಂಗಳೂರಲ್ಲಿ ಪಾದಯಾತ್ರೆ ಮುಖಾಂತರ ಸಮಾಜವನ್ನು ಎತ್ತರಿಸಿಕೊಂಡು ಆ ಸಮಾಜದಿಂದ ಇವತ್ತ ಪಂಚಮಸಾಲಿ ಸಮಾಜ ನಾವು ಇಷ್ಟು ಮಂದಿ ಕುರ್ಸಾಕ ಬೆಂಗಳೂರು ಆದಂತ ಅರಮನೆಯೊಳಗಾದಂತ ಒಂದು ಹೋರಾಟ. ಆ ಹೋರಾಟ ಇವತ್ತ ಸಮಾಜಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ, ಇವೇ ಹೋರಾಟದ ಒಂದು ದೊಡ್ಡ ಶಕ್ತಿಯಾಗಿ ಆ ಸ್ವಾಮೀಜಿಯವರು ನೀಡ್ತಕ್ಕಂಥ ಕೊಡುಗೆ ನಮ್ಮ ಸಮಾಜಕ್ಕೆ ಬಹಳ ಅದ. ಆದ್ರೆ ಇದು ಟೈಮ್ ಇಲ್ಲ ನಮ್ಮ ಮುಖಂಡರಿಗೆ ಹಿರಿಯರು ಹೇಳ್ತೀವಿ, ಈ ಸಮಾಜ ಒಡಿದು ಬೇಡ, ಶ್ರೀಗಳನ್ನ ಸಮಾಜವನ್ನು ನಾವು ಎಲ್ಲರೂ ಒಗ್ಗೂಡಿ ಹೋಗೋಣ ಅಂತ ನಾವು ಈ- ಈ ಸಭೆಯ ಮುಖಾಂತರ ಅವ್ರಿಗೆ ನಾವು ಕೇಳ್ಕೊತೀವಿ.
ವಿನಂತಿ ಮಾಡ್ಕೊಂತೀವಿ, ವಿನಂತಿ ಮಾಡ್ಕೊಂತೀವಿ.
ನಾವು ಸಮಾಜದ ಹಿರಿಯರಿಗೆ ಅಲ್ಲ, ವಿನಂತಿ ವಿನಂತಿ ಮುಖಾಂತರ ನಾವು ಈ ಸಮಾಜದ ಹಿರಿಯರಿಗೆ ಕೇಳ್ಕೊತೀವಿ.
ಅಲ್ಲ, ಅದು ಅವರ ಅವರ ವೈಯಕ್ತಿಕ ಅಭಿಪ್ರಾಯ ಅದು ಅದು ಅವರ ವೈಯಕ್ತಿಕ ಅಭಿಪ್ರಾಯ ರೀ.
ನೋಡ್ರಿ
ಈಗ ನಾವು ಎಲ್ಲರೂ ಒಟ್ಟಾಗಿರೋಣ, ಒಂದಾಗಿರೋಣ ಅಂತ ಹೇಳಾಕತ್ತೀವಿ ಅಷ್ಟೇ.
ಸರ್, ಟ್ರಸ್ಟಿ ಮತ್ತು ಶ್ರೀಗಳ ಮಧ್ಯೆ ಆಂತರಿಕ ಒಳಜಗಳ ಏನಿದೆ
ಮತ್
ಅದು ನಮ್
ಅದು ನಿಮಿತ್ತವಾಗಿ ಟ್ರಸ್ಟಿಗೆ ತಾವು ಭಿನ್ನಾಭಿಪ್ರಾಯಗಳು.
ಅಲ್ಲ, ಅದನ್ನ ನಾವು ಇನ್ನ ಪೂರಾ ಸ್ಟಡಿ ಮಾಡಿಲ್ರಿ ಅದನ್ನ.
ಏನಾರ ಟ್ರಸ್ಟಿಗೆ
ಇಲ್ಲ, ನಮಗದು ಗೊತ್ತಾಗಿಲ್ಲ. ನಾವು ಈಗ ಮೂರ್ನಾಲ್ಕು ದಿವಸದಿಂದ ಇದ್ರ ಬಗ್ಗೆ ಹಂಗ ಆಗಬಾರ್ದಂತ ವಿಚಾರ ಮಾಡಾಕತ್ತೀವಿ. ಏನ ಆ ಟ್ರಸ್ಟ್ಗೆ ನಾವು ಸದಸ್ಯರಿಲ್ಲ, ಭಕ್ ಪೂಜ್ಯರ ಭಕ್ತರು ನಾವು. ಅದಕ್ಕೆ ಅದು ಏನಿದ್ರು ಸರಿಪಡಿಸ್ರಿ ಅಂತ ಹೇಳಾಕತ್ತೀವಿ.
ಬೆನ್ನತ್ತಿದ್ದಕ್ಕೆ ಈ ಸಮಸ್ಯೆ ಉಲ್ಬಣ ಆಗಿತ್ತು.
ಇಲ್ಲ, ಹಂಗೇನಿಲ್ಲ, ಅದು ಅದ ಅಂತಾನೆ ಏನಿಲ್ಲ.
ಹಂಗೇನಿಲ್ಲ. ಕೇಳ್ರಿ ಮತ್ತೆ ಏನ.
ಸಿ ಸಿ ಪಾಟೀಲ್ ನಾವು ಮೊದಲೇ ಮೊದಲ ಪರ್ಯಾಯ.
ಪೀಠ ಮಾಡ್ತೀವಿ ಅಂತಂದು ಅವರೊಂದು ಅವ್ರು ಹೇಳಿಕೆ ಕೊಟ್ಟಾರ.
ಹ್ಮ್
ಅದಕ್ಕೆ ತಮ್ಮ ಬೆಂಬಲ.
ನೋಡ್ರಿ, ಸಮಾಜದಾಗ ನಮ್ಮ ಸಮಾಜದಾಗ ಮಾ ದೊಡ್ಡ ದೊಡ್ಡ ಮುಖಂಡರದಾರ, ಮಾಜಿ ಶಾಸಕರದಾರ, ಶಾಸಕರದಾರ, ಏನು ಮಂತ್ರಿಗಳದಾರ, ಮಾಜಿ ಮಂತ್ರಿಗಳದಾರ.
ಮಂತ್ರಿಗಳು
ದೊಡ್ಡ ದೊಡ್ಡ ನೇತಾರರು ಇದ್ದಾಗ ಅವರೆಲ್ಲರೂ ಕೂತ್ಕೊಂಡು ನಮ್ಮ ಸಮಾಜ ದೊಡ್ಡದ ಐತಿ, ಎಲ್ಲಾರು ಕೂತ್ಕೊಂಡು ಏನ್ ನಿರ್ಧಾರ ತಗೊಂತಾರ ಆ ಎಲ್ಲ ನಿರ್ಧಾರಗಳಿಗೆ ಸಮಾಜದ ಭಕ್ತರು ಎಲ್ಲರೂ ಬ ಭದ್ರಾಗಿರ್ತಾರ. ಹಿಂದಕ್ಕೆ ಅವರ ಹೇಳ್ತಿದ್ರು ಐದೈದು ಪೀಠ ಹಂಗ ಹಿಂಗ್ ತಿಳ್ಕೊಂಡು ಅಂಥವೇನಿಲ್ಲ. ಈಗಿದ್ದ ಪೀಠಕ್ಕೆ ನಾವೆಲ್ಲರೂ ಆ ಪ್ರೀತಿ ವಿಶ್ವಾಸವನ್ನು ತೋರಿಸ್ತೀವಿ.
ಸಮಾಜ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸಮಾಜ
ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸ್ವಾಮೀಜಿಗಳು ಅಲ್ಲ, ಸ್ವಾಮಿಗಳು
ತರ್ರಿ ತಡ್ರಿ ಒಂದ್ ನಿಮಿಷ ತಡ್ರಿ, ಇವ್ರು ತಡ್ರಿ ಒಂದ್ ನಿಮಿಷ.
ಸ್ವಾಮಿಗಳು
ಸಮಾಜದಾಗ ಗೊಂದಲ ಗೊಂದಲ ಆಗೈತ್ರಿ ಇವಾಗ ಆಲ್ರೆಡಿ.
ಹಾ
ಎಲ್ಲರನ್ನ ಪೀಠದಿಂದ ಇಳಿಸ್ತಾರ ಅಂತ ಹೇಳಿ.
ಇಲ್ಲ ಇಲ್ಲ, ಅವೆಲ್ಲ ಯಾರು ಹೇಳ್ತಾರ್ರಿ, ಬಟ್ ಅವನ್ನೇನು ಇದಿಲ್ಲ. ಎಲ್ಲರೂ ಒಟ್ಟು ಒಗ್ಗಟ್ಟು ಕುಡಿದ್ವಿ ಅಂತಂದ್ರೆ ಅವರೇ ಅವರು ಸಮಾಜವನ್ನ ಆ, ಇಡೀ ರಾಜ್ಯ ತುಂಬ ಯಾಕೆ ದೇಶದ ತುಂಬಾನು ಆ, ಮುನ್ನಡೆಸುವಂತ ಅವ್ರದ್ದು ಶಕ್ತಿ ಐತಿ. ಆ ಸ್ವಾಮಿಗಳು ನೇತೃತ್ವದಾಗ ಸಮಾಜ ದೊಡ್ಡ ಹೆಸರು ತಗೊಂಡೈತಿ. ಅದಕ್ಕೆ ಅವರಿಗೆ ನಮ್ಮ ಬೆಂಬಲ ಸದಾ ಇರುತ್ತಂತ ನಾವು ಹೇಳಕ್ ಇಚ್ಛೆಪಡ್ತೀವಿ.
ಟ್ರಸ್ಟಿ ಏನಾದ್ರು ವಿರುದ್ಧ ವಿರುದ್ಧ ತೀರ್ಮಾನ ತಗೋಬೇಕಾದ್ರೆ ನೀವು ಮತ್ತೆ ಮುಂದೆ ಏನಾರ ಟ್ರಸ್ಟಿ ವಿರುದ್ಧ ನೀವೇನು ಕಾನೂನು
ಅದು ಮುಂದಿನ ನಿರ್ಮಾಣದಾಗ ಹಂಗೇನ್ರ ಆತಪ್ಪ ಅಂದ್ರ ತಮ್ಮ ತಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ತೀವಿ ನಾವು ಕರೆದ.
ಅದು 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 ಯಾವ್ದು ಅದೇನೋ ಆಗಂಗಿಲ್ಲ ಅಂತ ಐತೆ, ಅದು ಅದು ಆಗಂಗಿಲ್ಲ, ಆಗಬಾರ್ದು ಅಂತಾನೆ ಐತೆ.
ಅದು ಆಗಂಗಿಲ್ಲ, ಆ ಥರ ನಿರ್ಧಾರ ಕ್ರಮ ಕೈಗೊಳ್ಬಾರ್ದು. ಹ್ಮ್
ಅದು ಅಷ್ಟ ನಮ್ಮದು ಅಪೇಕ್ಷೆ.
ಆ ಉದ್ದೇಶಕ್ಕನೇ ಅಲ್ಲ ನಾವೆಲ್ಲ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದು ಆ ಥರದ ನಿರ್ಧಾರ ತಗೋಬಾಡ್ರಿ ಅಂತ ಹೇಳಲಿಕ್ಕಿನ ಕರೆದಿವಿ.
ಹಂಗೇನೋ ಆಗಂಗೂ ಇಲ್ಲ, ಎಲ್ಲರೂ ಒಗ್ಗಟ್ಟಾಗೆ ಹೋಗೋದು.
ರಾಜ್ಯದಲ್ಲಿ ಹೆಚ್ಚಿನ ಭಕ್ತರ ಒಂದು ಏನೈತಪ್ಪ ಅಂತಂದ್ರೆ ಆಸೆ ಅವ್ರದ್ದು, ಈ ಪೀಠ ಹಿಂಗ ಹೋಗ್ಲಿ
ಅಲ್ಲ, ಟ್ರಸ್ಟಿಗೆ ನೀವು ಬಹಿರಂಗ ಸಭೆಗಿಂತ ಆಂತರಿಕವಾಗಿ ಅವ್ರನ್ನ
ಹೇಳಿದೀವಿ. ಟ್ರಸ್ಟ್ನೊಳಗೆ ನಮ್ಗೆ ಯಾರ್ಯಾರು ಟ್ರಸ್ಟಿಗಳು ನಮ್ಗೆ ಜೊತೆ ಚಲೋ ಅದಾರ, ನಮ್ಮ ಜೊತೆ ಪ್ರೀತಿ ವಿಶ್ವಾಸದಿಂದ ಅದಾರ, ಆ ಎಲ್ಲ ಟ್ರಸ್ಟ್ಗಳಿಗೂ ನಾವು ಫೋನ್ ಮುಖಾಂತರ ಸಾಕಷ್ಟು ಅವ್ರು ಭೇಟಿಯಾಗಿನೂ ನಮ್ಮ ಮುಖಂಡರು ಸಾಕಷ್ಟು ಜನ ಅವ್ರ ಜೊತೆ ಟಚ್ ಅದಾರ, ಅವ್ರ ಜೊತೆ ಮಾತಾಡ್ಯಾರ. ಆ ಥರ ನಿರ್ಧಾರ ಕೈಗೋಬಾಡ್ರಿ, ಪೀಠ ಹೋಗ್ ಪೀಠ ಹಿಂಗ ಹೋಗ್ಲಿ, ಸ್ವಾಮೀಜಿಗಳು ಒಳ್ಳೆ ಸಂಘಟಕರದಾರ, ನೀವು ಅವ್ರನ್ನ ಮುಂದುವರ್ಸ್ಕೊಂಡು ಸಮಾಜನ ಇನ್ನೂ ಬಲಿಷ್ಠ ಪ್ರಮಾಣದಾಗ ಕಟ್ಟಿ ಮೀಸಲಾತಿ ಕೊಡಿಸ್ತಕ್ಕಂಥ ಒಂದು ನಿಟ್ಟಿನೊಳಗೆ ನಾವು ನಾವು ನೀವೆಲ್ಲರೂ ಕೂಡಿ ಹೋರಾಡೋಣ ಅಂತ ನಮ್ಮ ಸಾಕಷ್ಟು ಇಲ್ಲಿ ಮುಖಂಡರು ಟ್ರಸ್ಟಿಗಳ ಜೊತೆ ಕಾಂಟ್ಯಾಕ್ಟ್ನಾಗ ಅದಾರ, ಎಲ್ಲರೂ ಕೂಡ್ಕೊಂಡು ಮಾಡ್ಯಾರ, ಮಾಡ್ತಾರೆ. ಹ್ಮ್ ಆಯ್ತಾ?
ಸರ್, ನೀವೆಲ್ಲರೂ ಕೂಡಿ ಪೂಜ್ಯರನ್ನ ಈಗಾಗಲೇ ಒಂದ್ಸಲ ಸಂಪರ್ಕ ಮಾಡಿದ್ರೆ ಯಾರು ನೀವು ಈ ಹುನಗುಂದ ಮತ್ತು ಇಳಕಲ್ ಅವಳಿ ತಾಲೂಕು ಸಮಾಜ ಮುಖಂಡರು
ಹೌದು, ಎಲ್ಲ ಮುಖಂಡರು ಪೂಜ್ಯರ ಹತ್ರ ಮಠಕ್ಕೆ ಹೋಗಿ ಅವ್ರ ಜೊತೆ ಮಾತಾಡಿ ಎಲ್ಲರೂ ಪೂಜ್ಯರ ಜೊತೆ ಸಂಪರ್ಕದಲ್ಲಿರ್ತಕ್ಕಂಥ ಭಕ್ತರೇ ಇಲ್ಲಿರೋದು.
ಇಲ್ಲೇ ಇದೇ ಭಾಗ ಇಲ್ಲೇ ಬಂದಾಗ ಭೇಟಿಯಾಗಿರೋ.
ಹೌದೌದು, ಇಲ್ಲೇ ಕೂಡಲ ಸಂಘ ಮಠದೊಳಗನ ಭೇಟಿಯಾಗಿ, ಕೂಡಲ ಸಂಘದ ಮಠಕ್ಕೆ ಹೋಗಿನ ಭೇಟಿಯಾಗ್ಯಾರ ಎಲ್ಲಾ ಮುಖಂಡರು. ಇಲ್ಲೇ ಹುನಗುಂದ ತಾಲೂಕಿನಾಗ ಇದ್ದವ್ರು ನಾವೆಲ್ಲರೂ.
ಬೆಳವಣಿಗೆಗಳು ಯಾವಾಗ ನಡೆಯಕತ್ತು ಅವಾಗಿಂದ ಪೂಜ್ಯರು ಕೂಡಲ ಸಂಗಮಕ್ಕೆ ಬಂದಿಲ್ಲ.
ಇಲ್ಲ, ನಿಮಗೆ ತಪ್ಪು ಮಾಹಿತಿ ಐತಿ. ಪೂಜ್ಯರು ಅಲ್ಲ, ಪತ್ರಕರ್ತರಿಗೆ ಈ ವಿಷಯದೊಳಗ ತಪ್ಪು ಮಾಹಿತಿ ಐತಿ. ಪೂಜ್ಯರು ಮಠದಾಗ ಅದಾರ, ಈಗ್ಯೂ ಕೂಡ ಈ ಕ್ಷಣಕ್ಕೂ ಕೂಡ ಮಠದಾಗ ಅದಾರ. ನಿನ್ನೆ ರಬಕವಿ ಜಿಲ್ಲಾ ಸಭೆ ಆದ್ಮೇಲೆ ಮಠದಾಗ ಅದಾರ. ತಪ್ಪು. ಸ್ವಾಮೀಜಿಗಳು ಯಾರಿಗೂ ಎಲ್ಲೂ ಹೆದರಿ ಹೋಗುವ ಅವಶ್ಯಕತೆ ಇಲ್ಲ. ಮಠ ಕಟ್ಟಿರೋದು ಭಕ್ತರ ಸ್ವಾಮೀಜಿಗಳ ಸಂಬಂಧ, ಟ್ರಸ್ಟ್ನವ್ರು ಕಟ್ಟಿರೋದು ಭಕ್ತರ ಸಂಬಂಧ, ಸ್ವಾಮೀಜಿಗಳ ಸಂಬಂಧ ಮಠ. ಅದಕ್ಕೋಸ್ಕರ ಅಲ್ಲೇ ಅದಾರ, ನಾಳೆನೂ ಅಲ್ಲೇ ಇರ್ತಾರ. ಆಯ್ತಲ್ರಿ ಜಾಕೀರ್ ಅವ್ರ?